Good evening friends. ಈಗ ಮತ್ತೊಮ್ಮೆ ನಾವು ಬೇರೆ ಬೇರೆ ವರ್ಬ್ಸ್ನ ತಿಳ್ಕೊಳ್ಳೋಣ. ಅಂದರೆ ನಮ್ಮ ಜೀವನಕ್ಕೆ ಅವಶ್ಯವಾಗಿ ಬೇಕಾಗುವಂಥ ವರ್ಬ್ಸನ್ನ ತಿಳ್ಕೊಳ್ಳೋಣ. ಅವುಗಳ ಜೊತೆಗೆ present tense, past tense ಮತ್ತು ಪಾಸ್ಟ್ ಪಾರ್ಟಿಸಿಪಲ್ನ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಯಾವುದೇ ಟೆಕ್ಸ್ಟ್ ಬುಕ್ಕಲ್ಲಿ ಸಾಮಾನ್ಯವಾಗಿ ಸಿಗೋದು ಪಾಸ್ಟು ಪಾರ್ಟಿಸಿಪಲ್ಲು ವರ್ಬನ್ನ ಉಪಯೋಗ ಮಾಡಿಕೊಂಡು ವಾಕ್ಯಗಳನ್ನು ರಚನೆ ಮಾಡಿ ಹೇಳ್ತಾ ಇರ್ತಾರೆ. ನೋಡ್ತಾ ಇರ್ತೀರ, ನಿಮಗೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಮೊದಲನೇ ವರ್ಬು ಡೀಲ್, ಅಂದರೆ ಒಪ್ಪಂದ ಅಥವಾ ವ್ಯವಹಾರ ಅಂತ ಆಗುತ್ತೆ. ಇದು present tense ಇದೆ. ಇದರ past tense ಹೇಳ್ಬೇಕಾದ್ರೆ dealt, D E A L T, dealt ಅಂದರೆ ವ್ಯವಹರಿಸಿದೆ ಅಂತ ಆಗುತ್ತೆ. ಅದು past tense ಇದೆ. ನಂತರ past participle ಕೂಡ ಅದೇ ಇದೆ, ಅಂದರೆ ಡೆಲ್ಟ್ ಇದೆ. ಡೆಲ್ಟ್ ಅಂದರೆ ವ್ಯವಹರಿಸಲ್ಪಟ್ಟಿತು ಅಥವಾ ವ್ಯವಹರಿಸಿದೆ ಅಂತ ಆಗುತ್ತೆ. Next verb is that dig, dig D I G dig ಅಂದರೆ ಅಗೆತ ಅಥವಾ ನೆಲವನ್ನು ಅಗೆಯುವುದು ಅಂತ ಆಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಡಗ್ ಅನ್ಬೇಕು. D U dug, D U G dug ಅಂದರೆ ಅಗೆದರು ಅಂತ ಆಗುತ್ತೆ. ಇಲ್ಲಿ ನೀವು ಹೇಳ್ಬೋದು ಅಗೆದನು, ಅಗೆದಳು, ಅಗೆದರು, ಅಗೆದು ಅಂತ ಹೇಳೋಕ್ಕಾಗುತ್ತೆ. ಅಂದರೆ ಡಗ್ ಆಗುತ್ತೆ. ಇದು past tense ಇದೆ. ನಂತರ past participle ಕೂಡ ಡಗ್ ಅಂತ ಇದೆ. ಅಂದರೆ ಇಲ್ಲಿ ಅಗೆಯಲ್ಪಟ್ಟಿತು ಅನ್ಬೋದು ಅಥವಾ ಅಗೆಯಲಾಗಿದೆ ಅಂತ ಹೇಳ್ಬೋದು. ಎರಡು ಕರೆಕ್ಟ್ ಇದೆ. Next verb is that do, do ಅಂದರೆ ಮಾಡು ಅಂತ ಅರ್ಥ ಬರುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ did, D I D did ಅಂದರೆ ಮಾಡಿದಂತಾಗುತ್ತೆ. ಇಲ್ಲಿ ನೀವು ಹೇಳಿದರೆ ನಿಮಗೆ ಬೇಕಿದ್ರೆ he did, she did, it did, it did, they did ಅಂತ ಹೇಳ್ಬೋದು. ಹಾಗೆ past participle ಹೇಳ್ಬೇಕಾದ್ರೆ ಡನ್ ಅನ್ಬೇಕು, ಅಂದರೆ ಮಾಡಲಾಗಿದೆ ಅಥವಾ ಮಾಡಲ್ಪಟ್ಟಿದೆ ಅಂತ ಹೇಳ್ಬೋದು. ನಂತರ next verb is that draw ಅಂದರೆ ಎಳೆಯುವುದು ಅಥವಾ ಎಳೆ ಅಂತ ಆಗುತ್ತೆ. ಎಲ್ಲಿಯಾದರೂ ಏನಾದರೂ ಎಳೆಯೋದಕ್ಕೆ ನೀವು ಹೇಳ್ಬೋದು ಡ್ರಾ ಅಂತ ಹೇಳ್ಬೋದು. ಡ್ರಾ ಅನ್ನೋದು present tense ಆಗಿದೆ. ಆದರೆ past tense ಹೇಳ್ಬೇಕಾದ್ರೆ ಡ್ರಿವ್, ಡಿ ಆರ್ ಡಬ್ಲ್ಯೂ ಆಗುತ್ತೆ. ಡ್ರಿವ್ ಅಂದರೆ ಎಳೆದು ಅಂತ ಆಗುತ್ತೆ. ಇಲ್ಲಿ ನೀವು ಬೇಕಿದ್ರೆ ಎಳೆದನು, ಎಳೆದಳು, ಎಳೆದರು, ಎಳೆದಿತು ಅಂತ ಹೇಳೋಕ್ಕಾಗುತ್ತೆ. ನಂತರ past participle ಹೇಳ್ಬೇಕಾದ್ರೆ ಡ್ರಾನ್ ಅಂದರೆ ಅರ್ಥ ಎಳೆಯಲ್ಪಟ್ಟಿದೆ ಅಂತ ಹೇಳ್ಬೋದು. Next verb is that dream ಅಂದರೆ ಕನಸು ಕಾಣುವಂತಾಗುತ್ತೆ. ಅಂದರೆ ಇದು present tense ಇದೆ. ಇದರ past tense ಹೇಳ್ಬೇಕಾದ್ರೆ ಡ್ರೀಮ್ಡು ಅಂದರೆ ಕನಸು ಕಂಡೆ ಅಂತ ಆಗುತ್ತೆ. ಅಥವಾ ಕನಸು ಕಂಡ, ಕನಸು ಕಂಡಳು, ಕನಸು ಕಂಡರು ಅಂತ ಹೇಳ್ಬೋದು.
ಇದನ್ನೇ ನಾವು past participle ಹೇಳ್ಬೇಕಾದ್ರೆ ಅದೇ ಡ್ರೀಮ್ ಅನ್ಬೇಕು. ಅಂದರೆ ಅರ್ಥ ಕನಸು ಕಾಣಲಾಗಿದೆ, ಕನಸು ಕಾಣಲಾಗಿದೆ ಅಥವಾ ಕನಸು ಕಾಣಲ್ಪಟ್ಟಿದೆ ಅಂತ ಆಗುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟು ಅದೇ ಡ್ರೀಮನ್ನು ನಾನು past tense ಹೇಳ್ಬೇಕಾದ್ರೆ ಡ್ರೆಮ್ಟ್ ಅನ್ಬೇಕು. D R E M T, dreamt ಅಂದರೆ ಕನಸು ಕಂಡೆ ಅನ್ಬೋದು, ಅಥವಾ ಕನಸು ಕಂಡನು ಅನ್ಬೋದು, ಅಥವಾ ಕನಸು ಅಥವಾ ಕನಸು ಕಂಡಳು ಅನ್ಬೋದು, ಅಥವಾ ಕನಸು ಕಂಡರು ಅನ್ಬೋದು. ಎಲ್ಲ ಸರಿಯಾಗಿದೆ. ಇದು ಡ್ರೆಮ್ಟ್ ಆಗುತ್ತೆ. ಹಾಗೆಯೇ ಮುಂದುವರೆದು past participle dreamt ಅಂತ ಆಗುತ್ತೆ. ಅದೇ ಕನಸು ಕಾ ಕನಸು ಕಾಣಲ್ಪಟ್ಟಿತ್ತು ಅನ್ಬೋದು, ಅಥವಾ ಕನಸು ಕನಸು ಕಾಣಲಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಇರೋದು ಒಂದೇ ವರ್ಬು, ಅದು ಡ್ರೀಮ್ ಅಂತಿದೆ. ಡ್ರೀಮ್ ಅಂದರೆ ಕನಸು ಕಾಣುವಂತಾಗುತ್ತೆ. ಅದಕ್ಕೆ ನಾವು past tense past participle ಹೀಗೆ ಕೂಡ ಹೇಳ್ಬೋದು, ಡ್ರೀಮ್ ಅನ್ಬೋದು ಅಥವಾ ಡ್ರೆಮ್ಟ್ ಅನ್ಬೋದು. ಎರಡು ಕೂಡ ಕರೆಕ್ಟ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. Next verb is that drink. Drink ಅಂದರೆ ಕುಡಿಯುವುದು ಅಂತಾಗುತ್ತೆ. ಸಾಮಾನ್ಯವಾಗಿ ನಾವು ನೀರು ಕುಡಿಯುವುದು ಅಥವಾ ಜ್ಯೂಸ್ ಕುಡಿಯುವುದು ಅಂತ ಹೇಳ್ಬೋದು. ಡ್ರಿಂಕ್ ಅನ್ನೋಕ್ಕಾಗುತ್ತೆ. ಡ್ರಿಂಕ್ ಅಂದರೆ ಕುಡಿಯುವುದು ಅಂತಾಗುತ್ತೆ. ಸೊ present tense ಇದೆ. past tense ಹೇಳ್ಬೇಕಾದ್ರೆ ಡ್ರ್ಯಾಂಕ್ ಅಂದರೆ ಕುಡಿದೆ ಅಂತ ಹೇಳ್ಬೋದು, ಕುಡಿದಾರು ಅಂತ ಹೇಳ್ಬೋದು, ಕುಡಿದನು ಅಂತ ಹೇಳ್ಬೋದು, ಕುಡಿದಳು ಅಂತ ಹೇಳ್ಬೋದು. ಇದು ಕೂಡ ಅಂತ ಮಾಡಿ ಹೇಳ್ಕೋಬೋದು. ಅದನ್ನೇ ನಾವು past participle ಹೇಳ್ಬೇಕಾದ್ರೆ drunk, D R U N K, drunk ಅಂದರೆ ಕುಡಿಯಲಾಗಿದೆ ಅನ್ಬೋದು ಅಥವಾ ಕುಡಿಯಲ್ಪಟ್ಟಿದೆ ಅಂತ ಹೇಳ್ಬೋದು. Next and last verb ಇದು that drive ಅಂದರೆ ನಡೆಸು ಅಥವಾ ಚಲಿಸು ಅಂತ ಆಗುತ್ತೆ. ಇದು present tense ಇದೆ. ಇದರ past tense ಹೇಳ್ಬೇಕಾದ್ರೆ drove, D R O V, drove ಅಂದರೆ ನಡೆಸಿದೆ ಅನ್ಬೋದು ಅಥವಾ ಚಲಿಸಿದೆ ಅನ್ಬೋದು. ಹಾಗೆ ಮುಂದುವರೆದು past participle ಹೇಳ್ಬೇಕಾದ್ರೆ ಡ್ರೈವನ್ ಡ್ರಿವನ್ ಅನ್ಬೇಕು. ಡ್ರಿವನ್ ಅಂದರೆ ಚಲಿಸಲ್ಪಟ್ಟಿದೆ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾವು ನಾಳೆ ಬೆಳಗ್ಗೆ ಸಿಗೋಣ. ಅದು ಕೂಡ ಇಂಗ್ಲೀಷ್ನಲ್ಲಿರುವ ಟೆನ್ಸಸ್ಸು ತಿಳಿಯೋಣ ಮತ್ತು ಕಲಿಯೋಣ, ಅಥವಾ ವರ್ಬನ್ನ present tense, past tense, past participle ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡ್ರೆ ಬುದ್ಧಿವಂತ ಆಗ್ತದೆ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last ಮಾಡಿ. Thank you very much.